ಚಾಮರಾಜನಗರದಲ್ಲಿ ಮಗನನ್ನು ಗೆಲ್ಲಿಸಿಕೊಂಡು ಬರ್ತಾರ ಸಚಿವ ಮಹದೇವಪ್ಪ, ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾರ ಬಿಜೆಪಿ ಅಭ್ಯರ್ಥಿ ಬಾಲರಾಜ್. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಅಂತೂ ಇಂತೂ ಎರಡು ಪಕ್ಷದ ಅಭ್ಯರ್ಥಿಗಳ ಹೆಸರು ಕೂಡ ಪ್ರಕಟವಾಗಿದ್ದು ಪ್ರಚಾರವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದಾರೆ. ಬಿಜೆಪಿಯಿಂದ ಮಾಜಿ ಶಾಸಕ ಬಾಲರಾಜ್ ಎಸ್ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಕಾಂಗ್ರೆಸ್ಸಿಂದ ಸಚಿವರ ಪುತ್ರ ಸುನೀಲ್ ಬೋಸ್ ಅವರಿಗೆ ಟಿಕೆಟನ್ನು ಕೊಡಲಾಗಿದೆ. ಮಹದೇವಪ್ಪ ಅವರ ಪುತ್ರನ ವಿಷಯಕ್ಕೆ ಬರೋದಾದರೆ ಟಿಕೆಟ್ ಕೊನೆ ಕ್ಷಣದವರೆಗೂ ಹೆಣದಾಟವನ್ನು ಮಾಡಲಾಯಿತು. ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದರು. ಅದರ ನಡುವೆ ಮಹದೇವಪ್ಪ ಕುಸ್ತಿ ಮಾಡಿ ಟಿಕೆಟನ್ನು ತಗೊಂಡು ಬಂದಿದ್ದಾರೆ. ಸದ್ಯಕ್ಕೆ ಮಗನನ್ನು ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಅದೇ ರೀತಿ ಆಪರೇಷನ್ ಕಮಲ ಅಂತಕ್ಕಂಥ ಲೆಕ್ಕಾಚಾರದಲ್ಲಿ ಒಂದಷ್ಟು ಕಾರ್ಯಕರ್ತರುಗಳನ್ನು ಚಾಮರಾಜನಗರದಲ್ಲಿ ಕಾಂಗ್ರೆಸ್ಗೆ ಕರ್ಕೊಂಬರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಶಸ್ವಿ ಕೂಡ ಕಾಣ್ತಾ ಇದ್ದಾರೆ. ಇನ್ನು ಸುನೀಲ್ ಬೋಸ್ ವಿದ್ಯಾವಂತ ಒಬ್ಬ ಸಂಘಟನೆಕಾರ, ಯುವ ನಾಯಕ ಅಂತಲೇ ಹೇಳ್ಬೋದು. ತಂದೆಯ ಚುನಾವಣೆಗಳಲ್ಲಿ ಚುನಾವಣೆ ಮಾಡಿದ ಅನುಭವ ಇದೆ. ಹಾಗಾಗಿ ಅನುಭವದ ಕೊರತೆ ಹಾಗೇನು ಕಾಣೋದಿಲ್ಲ. ಒಂದಷ್ಟು ಆಕಾಂಕ್ಷಿಗಳು ಇದ್ದರೂ ಅವರಿಗೆ ಬೇಸರ ಆಗಿದೆ. ಅವರನ್ನು ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ ಸುನೀಲ್ ಬೋಸ್ ಅವರನ್ನು ಲೆಕ್ಕಾಚಾರ. ಇನ್ನು 7 ಜನ ಶಾಸಕರು ಕಾಂಗ್ರೆಸ್ನ ಶಾಸಕರುಗಳಿದ್ದಾರೆ. ಹನೂರು ಕ್ಷೇತ್ರದಲ್ಲಿ ಮಾತ್ರ JDS ಶಾಸಕರಿದ್ದಾರೆ, ಮಂಜುನಾಥ್ ಅಂತ. ಅವರದ್ದು ಕೂಡ ಒಂದಷ್ಟು ವರ್ಕೌಟ್ ಆಗುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿಬರುತ್ತೆ. ಹಾಗಾಗಿ 7 ಜನ ಶಾಸಕರು ಸಚಿವ ಮಹದೇವಪ್ಪ ಅವರಿಗೆ ಇದೊಂದು ದೊಡ್ಡ ಸವಾಲ್ ಅಂತಲೇ ಹೇಳ್ಬೋದು. ಈ ಬಾರಿ ಚಾಮರಾಜನಗರವನ್ನು BJPಯಿಂದ ಕಸಿದುಕೊಂಡು ಕಾಂಗ್ರೆಸ್ಗೆ ಉಳಿಸಿಕೊಳ್ತಾರ ಅಂತಕ್ಕಂಥದ್ದು. ಒಂದಷ್ಟು ಹಿಂದುಳಿದ ಜಿಲ್ಲೆ, ಧ್ರುವನಾರಾಯಣವರ ಒಂದು ಮರಣ ಕಾಂಗ್ರೆಸ್ಗೆ ಒಂದಷ್ಟು ಹಿನ್ನಡೆ ಅಂತಲೇ ಹೇಳಬಹುದು. ಆದರೂ ಕೂಡ ಸಚಿವರಿರೋದ್ರಿಂದ, 7 ಜನ ಶಾಸಕರಿರೋದ್ರಿಂದ ಒಂದಷ್ಟು ಗ್ಯಾರಂಟಿಗಳು ಹಿಂದುಳಿದ ಜಿಲ್ಲೆಗಳಲ್ಲಿ ಚಾಮರಾಜನಗರ ಕೂಡ ಒಂದಾಗಿರೋದ್ರಿಂದ ಒಂದಷ್ಟು ಗ್ಯಾರಂಟಿಗಳು ಇಲ್ಲಿ ವರ್ಕೌಟ್ ಆದರೂ ಆಗಬಹುದು. ಒಟ್ಟಿನಲ್ಲಿ ಚಾಮರಾಜನಗರ ಕ್ಷೇತ್ರವನ್ನು ವಶಪಡಿಸ್ಕೊಳ್ಳೋದಕ್ಕೆ ಸಚಿವ ಮಹದೇವಪ್ಪ ಮತ್ತು 7 ಜನ ಶಾಸಕರು, ಮಗ ಸುನೀಲ್ ಬೋಸ್ ಸಾಕಷ್ಟು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ ಅಂತಕ್ಕಂಥದ್ದು. ಇನ್ನು BJPಯ ವಿಷಯಕ್ಕೆ ಬರೋದಾದರೆ BJPಯಿಂದ ಶ್ರೀನಿವಾಸ್ ಪ್ರಸಾದ್ ಹಾಲಿ ಸಂಸದರು, BJPಯಲ್ಲಿ ಸಂಸದರಾಗಿದ್ದರು, ಕೆಲಸ ಮಾಡಿಲ್ಲ ಅಂತಕ್ಕಂಥ ಒಂದು ಆರೋಪ ಇತ್ತು. ವಯಸ್ಸಿನ ಒಂದು ಆರೋಪ, ಅನಾರೋಗ್ಯದ ಕುರಿತು ಟಿಕೆಟ್ ಮಿಸ್ ಆಯಿತು. ಅವರು ತಮ್ಮ ಅಳಿಯನಿಗೆ ಟಿಕೆಟನ್ನು ಕೇಳಿದರು. BJP high command ಅದಕ್ಕೆ ಮಣೆ ಹಾಕಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸೈಲೆಂಟ್ ಆದರು. ತದನಂತರ ಒಂದಷ್ಟು ಕಾಂಗ್ರೆಸ್ ನಾಯಕರುಗಳು ಶ್ರೀನಿವಾಸ್ ಪ್ರಸಾದ್ ಅವರನ್ನು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಶ್ರೀನಿವಾಸ್ ಪ್ರಸಾದ್ ಅವರು ಇಲ್ಲ, ನಾನು BJPಲಿ ಇರ್ತೀನಿ ಅಂತಕ್ಕಂಥ ನಿರ್ಧಾರಕ್ಕೆ ಬಂದರು. ಆದರೂ ಕೂಡ ಅವರ ಅಳಿಯ ಧೀರಜ್ ಪ್ರಸಾದ್ ಅವರು ಸದ್ಯಕ್ಕೆ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಆಪರೇಷನ್ ಕಮಲಕ್ಕೊಳಗಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಒಂದಷ್ಟು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಬಹುದು, ಯಾಕೆಂದರೆ ಟಿಕೆಟ್ ಸಿಗದೇ ಇರೋ ಅಳುಕು ಮನದಲ್ಲಿ ಇದ್ದೇ ಇರ್ತದೆ. ಶ್ರೀನಿವಾಸ್ ಪ್ರಸಾದ್ ಅವರು ರಾಜಕೀಯದಿಂದ ನಿವೃತ್ತಿ ತಗೊಂಡಿದ್ದಾರೆ. ಇನ್ನು ಬಾಲರಾಜ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಮಾಜಿ ಶಾಸಕರಾಗಿದ್ದರು, ಒಂದಷ್ಟು ರಾಜಕೀಯ ಅನುಭವ ಇದೆ. ಧ್ರುವನಾರಾಯಣ್ ಅವರ ಆಪ್ತರಾಗಿದ್ದರು. ಧ್ರುವನಾರಾಯಣ್ ಬೆಂಬಲಿಗರೆಲ್ಲ ಇತ್ತು ಇವರನ್ನು ಬಾಲನ ಬಾಲನ ಅಂತಲೇ ಕರೀತಾರೆ. ಹಾಗಾಗಿ ಒಂದಷ್ಟು ಮೋದಿ ವರ್ಚಸ್ ಇವರಿಗೆ ಕೈ ಹಿಡಿಬಹುದು ಅಂತಕ್ಕಂಥದ್ದು. ಒಟ್ಟಿನಲ್ಲಿ ಚಾಮರಾಜನಗರ ಕ್ಷೇತ್ರವನ್ನು ಈ ಬಾರಿ ವಶಪಡಿಸ್ಕೊಳ್ಳೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಾಲರಾಜ್ ಅವರು ಕೆಲಸವನ್ನು ಮಾಡ್ತಿದ್ದಾರೆ. ಸ್ನೇಹಜೀವಿ, ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ಬಹಳಷ್ಟು ಸ್ನೇಹ ಬಳಗವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಬಾಲರಾಜ್ ಅವರು. ಒಟ್ಟಿನಲ್ಲಿ ಬಾಲರಾಜ್ ವರ್ಸಸ್ ಸುನೀಲ್ ಬೋಸ್ ನಡುವೆ ಬಹಳ ದೊಡ್ಡ ಜಟಾಪಟಿ ನಡೀತಾ ಇದೆ. ಈ ಬಾರಿ ಚಾಮರಾಜನಗರ ಕ್ಷೇತ್ರದ ಜನರು ಕಾಂಗ್ರೆಸ್ ಗ್ಯಾರಂಟಿಗಳ ಕೈ ಹಿಡಿತಾರಾ ಅಥವಾ ಮೋದಿಯ ಕೈಯನ್ನು ಬಲಪಡಿಸ್ತಾರ ಅಂತಕ್ಕಂಥದ್ದನ್ನು ಕಾದು ನೋಡಬೇಕು. ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ಗೆದ್ದು ಚಾಮರಾಜನಗರ ಕ್ಷೇತ್ರದ ಅಧಿಪತಿ ಯಾರಾಗ್ತಾರೆ ಅಂತಕ್ಕಂಥದ್ದು. ಸ್ನೇಹಿತರೆ, ಚಾಮರಾಜನಗರ ಒಂದು ಮೀಸಲು ಕ್ಷೇತ್ರ. ಈ ಕ್ಷೇತ್ರದಲ್ಲಿ BJPಯಿಂದ ಎಸ್ ಬಾಲರಾಜ್ ಮತ್ತು ಕಾಂಗ್ರೆಸ್ಸಿಂದ ಸುನೀಲ್ ಬೋಸ್ ಅವರ ನಡುವೆ ಪೈಪೋಟಿ ಇದೆ. ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ಚಾಮರಾಜನಗರದ ಅಧಿಪತಿ ಯಾರಾಗ್ತಾರೆ ಅಂತಕ್ಕಂಥದ್ದನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.